ಇದು ಒಂದು ಇಂಟೀರಿಯರ್ ಇಂಟೀರಿಯರ್ ಶೀಟ್ಗಳು ಇವರೆಲ್ಲ ಇಂಟೀರಿಯರ್ ಮಾಡೋರು.
ಇವರೆಲ್ಲ ಇಂಟೀರಿಯರ್ ವರ್ಕ್ ಮಾಡೋರು.
ಬೀಟ್ರೋಟು ಕ್ಯಾ ಬೀಟ್ರೋಟು ಕ್ಯಾರೆಟು ಆಮ್ಲ.
ಕ್ಯಾರೆಟ್ ಆಮ್ಲ,
ಬೆಳಗ್ಗೆ ಬೆಳಗ್ಗೆ ನಮ್ಮ ಅಮ್ಮಂಗೆ ಕಾಲು ನೋವ್ತಾ ಇದೆ, ಸೊ ಅದಕ್ಕೆ ಉಪ್ಪಿನ ಶಾಖ ಕೊಡ್ತಾವನ ಅರ್ಜುನ್.
ಓಡಿ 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 ಓಡಿ.
ಏನಂದರೆ ಈ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸೊ ಬೆಳಗ್ಗೆ ಬೆಳಗ್ಗೆ ನಮ್ಮ ಅಮ್ಮಂಗೆ ಕಾಲು ನೋವ್ತಾ ಇದೆ, ಸೊ ಅದಕ್ಕೆ ಉಪ್ಪಿನ ಶಾಖ ಕೊಡ್ತಾವನ ಅರ್ಜುನ. ನಾನು ಇಷ್ಟೊತ್ತು ಕೊಟ್ಟೆ, ಈಗ ಅವನು ಕೊಡ್ತಾವನೆ. ಸೊ ಹೆಂಗಿದ್ಯಮ್ಮ ಈಗ ಪೇಯ್ನು?
ಸ್ವಲ್ಪ ಐತೆ, ಪರವಾಗಿಲ್ಲ.
ಪರವಾಗಿಲ್ಲ ಅಲ್ಲ?
ಊಟ ಎಲ್ಲ ಕಮ್ಮಿ ಆಗೈತಲ್ಲ ಕಾಲೆಲ್ಲ.
ಎಲ್ಲಿ ನೋಡಿ ಊದ್ಕೊಂಡೈತೆ ತುಂಬ, ಅಂದರೆ ಈಗ ಕಡಿಮೆ ಆಗೈತೆ, ತುಂಬ ಊದಿತ್ತು.
ಏ ಏಯ್
ಏ ಇರಾಮ, ಅಯ್ಯ
ಏನಾಗಲ್ಲ ಇರಮ್ಮ.
ಅದು ಹಂಗೆ ಮಾಡ್ಬೇಕು, ಮತ್ತೆ ಶಾಖ ಕೊಡಬೇಕು.
ಸೊ ನಾವು ಬೆಳ ಬೆಳಗ್ಗೆ ಈ ಜ್ಯೂಸ್ ಕುಡಿತೀವಮ್ಮ. ಏನೇನು ಜ್ಯೂಸ್ ಹೇಳ ಇದು? ಏನೇನೈತೆ ಹೇಳಿ?
ಬೀಟ್ರೋಟು,
ತೆಗಿ ತೆಗಿ.
ಬೀಟ್ರೋಟು ಕ್ಯಾ ಬೀಟ್ರೋಟು ಕ್ಯಾರೆಟು ಆಮ್ಲ.
ಕ್ಯಾರೆಟ್ ಆಮ್ಲ.
ಸೊ ಅದು ಮೂರು ಇವತ್ತು ಕುಡ್ದಿದ್ದು.
ಚೆನ್ನಾಗಿರುತ್ತಲ್ಲ ನೋವು.
ಏ ಯಾರಿಗ್ ಬೇಕು
ಅದೇ ಯಾರಿಗೆ ಬೇಕು ಈ ನೋವು?
ಅಮ್ಮ ಆಡೋದು ನೋಡಿ ನನಗೆ ಒಂಥರ.
ನೋಡಿ. ಇವನು ಅರ್ಜುನ ನಿಧಾನ ಕೊಡ್ತಾನೆ, ಅವನು ಪ್ರೆಸ್ ಮಾಡ್ತಾನೆ ಜೋರಾಗಿ.
ಅಮ್ಮ ಹಂಗೆ ಮಾಡ್ಬೇಕಮ್ಮ, ಸ್ವಲ್ಪ ನೋವು ಹೋಗುತ್ತೆ.
ಪ್ರೆಸ್ ಮಾಡಿ ಇನ್ನೂ ಜಾಸ್ತಿ ಮಾಡ್ಬೇಕಾಗ್ತದಪ್ಪ.
ಅಯ್ಯೋ ದೇವ್ರೆ. ಸರಿ ಓಕೆ, ಇನ್ನು ಅರ್ಜುನ ಮನೆ ಹತ್ರ ಹೋಗ್ಬಿಟ್ಟು ಸಿಗ್ತಾನೆ. ಮತ್ತು ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರ್ಟು ಬರ್ತೀನಿ, ಆಮೇಲೆ ಸಿಗ್ತೀವಿ ನಿಮಗೆ. ಚೆಲ್ಲಿದ ರಕ್ತ, ಬೆಳೆ ಬೆಳಗ್ಗೆ ರಕ್ತ ಕುಡಿತಾ ಇದ್ದೀನಿ ನಾನು.
ಕೋಳಿ ರಕ್ತ,
ಬೀಟ್ರೋಟ್ ರಕ್ತ.
Beetroot A B C juice ಕುಡಿತಾ ಇರೋದು.
ಎ ಬಿ ಸಿ ಅಂದರೆ ಆಮ್ಲ.
ಆ್ಯಪಲ್ಲು ಅಲ್ಲ, ಆ್ಯಪಲ್ ಇಲ್ಲ ಅಂದರೆ ಆಮ್ಲ ಇರುತ್ತೆ.
ಆ್ಯಪಲ್ ಹಾಕಿಲ್ಲ ಅಲ್ವಾ ಅಮ್ಮ? ಆಮ್ಲ
Apple actually A B C juice ಅಂದರೆ ಆ್ಯಪಲ್ಲು, ಬೀಟ್ರೋಟು, ಕ್ಯಾರೆಟು.
ಆಮ್ಲ ಆಮ್ಲ, ಬೀಟ್ರೋಟು, ಕ್ಯಾರೆಟು ಕುಡಿತಾ ಇದ್ದೀನಿ.
ಹ್ಞೂ ಕುಡಿ.
ಮತ್ತು ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ನೀವು ಬೆಳಗ್ಗೆ ಹೊತ್ತು ಏನು ಕುಡಿತೀರಾ ಹೇಳಿ. ಮತ್ತು ಎಷ್ಟೊಂದು ಜನ
ಯಾರೆಲ್ಲ ಎ ಬಿ ಸಿ ಜ್ಯೂಸ್ ಕುಡಿತೀರಾ ಕಮೆಂಟ್ ಮಾಡಿ,
ಮತ್ತು ಎಷ್ಟೊಂದು ಜನ ಇದು ಮದ್ದೂರಡೆ ಕೇಳಿದ್ದೀರಾ. ನಂಬರ್ಗೆ ಏನದು ಮೆಸೇಜ್ ಮಾಡಿ, ಆರ್ಡ್ರ್ ಮಾಡಿ.
ಮೆಸೇಜ್ ಮಾಡಿ. ಸರಿ ಬಂಗಾರಿ, ಇದು ನೋಡಿ, ಇದು ಅಮ್ಮಗೆ ಕಾಲು ನಡಿಯೋಕ್ಕಾಗಲ್ವಲ್ಲ, ನಮ್ಮ ವರ್ಷ ಅಮ್ಮ ಗುಡಿಸ್ತಾಳಪ್ಪೋ.
ವಾಕರ್ ವಾಕರ್
ಹ್ಞೂ ಹ್ಞೂ ಅಮ್ಮ ಈಗ ಹೆಂಗಿದ್ಯಮ್ಮ ಕಾಲು?
ಪರವಾಗಿಲ್ಲ.
ಹೌದಾ, ಈಗ ಪರವಾಗಿಲ್ಲ, ನಾವು ಅಮ್ಮಂಗೆ ಗೊತ್ತಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಓಕೆ, ರೆಸ್ಟ್ ಮಾಡು ಇನ್ನೊಂದು ದಿನ, ಇನ್ನು ಎರಡು ದಿನ. ಓಕೆ, ಈಗ ನಮ್ಮ ಮನೆಯ ಕೆಲಸ ನಡೀತಾ ಇದೆ. ಏನು ಹೇಳ್ತೀವಿ, ಮೇಲೆಲ್ಲ ಪಟ್ಟಿ ಆಗಿದೆ. ಸೊ ಇಲ್ಲೆಲ್ಲ ಇಲ್ಲಿ ನೋಡಿ, ಪ್ಲಂಬಿಂಗ್ ಕೆಲಸ ಎಲ್ಲ ಆಯಿತು, ಪೈಪೆಲ್ಲ ಹಾಕಿ ಈಗ ಅದನ್ನೆಲ್ಲ ಕ್ಲೋಸ್ ಮಾಡ್ತಾರೆ.
ಪ್ಲಂಬಿಂಗ್ ಕೆಲಸ ಫುಲ್ ಎಲ್ಲ ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗೋಗಿದೆ.
ಇನ್ನು ಒಂದು ಪರ್ಸೆಂಟ್ ಮೇಲ್ಗಡೆ ತಾನೆ, ಮೇಲ್ಗಡೆ ಒಂದೊಂದು ಪರ್ಸೆಂಟ್ ಬಾಕಿ ಇದೆ, ಸೊ ಅದನ್ನು ಮಾಡಬೇಕು.
ಹ್ಞೂ ಮತ್ತು ಇವರೆಲ್ಲ ಟೈಲ್ಸ್ ಹಾಕೋರು, ಸೊ ಟೈಲ್ಸ್ ಹಾಕ್ತಿದ್ದಾರೆ ಈಗ ಇಲ್ಲಿ.
ಮೇಲ್ಗಡೆ ಟೈಲ್ಸ್ ವರ್ಕ್ ಮಾಡಿ.
ಮತ್ತು ಅರ್ಜುನ ಅಲ್ಲಿ ಅಂಗಡಿ ಮೇಲೆ ಹಂಗೆ ತೋರ್ಸು, ಪಟ್ಟಿ ಎಲ್ಲ ತೋರ್ಸೋದು.
ಈಗ ನೋಡಿ ಪಟ್ಟಿ, ಇಲ್ಲೆಲ್ಲ ಪಟ್ಟಿ ಆಗಿರೋದು.
ಸೊ ಒಂದು ಕೋಟ್ ಆಗಿದೆ ಇಲ್ಲೆಲ್ಲ, ರೂಮೆಲ್ಲ ಎರಡು ಕೋಟ್ ಆಗಿದೆ.
ಅಂದರೆ ಇಲ್ಲೊಂದು ಕೋಟ್ ಆಗಿದೆ. ಹ್ಞೂ ಇಲ್ಲೆಲ್ಲ ಟೂ ಕೋಟ್ ಡಬಲ್ ಕೋಟ್ ಆಗಿದೆ ಇಲ್ಲಿ.
ಸೊ ಮತ್ತು ಇದು ಒಂದು ಇಂಟೀರಿಯರ್ ಇಂಟೀರಿಯರ್ ಶೀಟ್ಗಳು, ಇವರೆಲ್ಲ ಇಂಟೀರಿಯರ್ ಮಾಡೋರು.
ಇವರೆಲ್ಲ ಇಂಟೀರಿಯರ್ ವರ್ಕ್ ಮಾಡೋರು ಪಾಪ ಮಲಗಿದ್ದಾರೆ ಸುಸ್ತಾಗಿ.
ಸೊ ನೋಡಿ ಇಲ್ಲೆಲ್ಲ ಇದು ಎರಡು ಕೋಟ್ ಆಗಿರೋದು ಇದು.
ಈ ಕಡೆ ಆಗಿಲ್ಲ ಇನ್ನ, ಇಲ್ಲಿ ಮೇಲ್ಗಡೆ ಎಲ್ಲ ಡಬಲ್ ಕೋಟ್ ಆಗಿರೋದು.
ಹ್ಞೂ ಹೌದು. ಆದರೆ ಅಂದರೆ ಇಲ್ಲಿ ಒಂದು ಕಂಬೋರ್ಡ್ ಮಾಡಿ ಕಬೋರ್ಡ್ ಮಾಡ್ತಾರಲ್ಲ,
ಹಾಂ ಇಲ್ಲ ನೋಡಿ, ಡಬಲ್ ಕೋಟ್ ಅಂದ್ರೆ ಈ ಥರ ಇದು.
ಹ್ಞೂ ಇದು ಈ ಥರ
ಬಾತ್ರೂಮ್ದು ಟೈಲ್ಸ್ ಎಲ್ಲ ಆಗಿದೆ. ಬಾತ್ರೂಮ್ ಎಲ್ಲ ಬಾತ್ರೂಮ್ದು ಟೈಲ್ಸ್ ಕಂಪ್ಲೀಟ್ ಆಗಿದೆ ನಮ್ಮ ಮನೇಲಿ. ಈಗ ಅಬ್ಬ ನಿಜ ಈ ರೂಮು ನನಗೆ ನಿಜ ಮುಂಚೆ ಇಷ್ಟನೇ ಇರಲಿಲ್ಲ. ಯಾ ಬಿಡು ಅಮ್ಮ ಡ್ಯಾಡಿ ಅಂತ.
ಏನು ಕಲರ್ ಹಿಂಗಿದೆ ನೋಡು.
ಕಲರಿಂಗು ಮತ್ತೆ ಅದೇ ಬೆಳಕು ನೋಡು, ನಮಗಿನ್ನ ಸಕ್ಕತ್ತಾಯ್ತು ಇಲ್ಲಿ ನಿಜ.
ಏ ಅಂದರೆ ಡಬಲ್ ಇದು ನೋಡಿ, ಇದು ಫುಲ್ ಡಬಲ್ ಕೋಟ್ ಆಗ್ಬಿಟ್ಟೈತಿ ಇದು.
ಮತ್ತೆ ಇನ್ನೊಂದೇನಂದ್ರೆ ಆ ಗಾಳಿ ಹೆಂಗ್ ಬರುತ್ತೆ ಅಂದ್ರೆ ಅಲ್ಲೆಲ್ಲ ತೋರ್ಸು, ಏನ್ ವ್ಯೂ ಗೊತ್ತಾ? ಅದಲ್ಲ ಕೊಡಿಲಿ ಇಲ್ಲ ನೋಡಿ ಅಲ್ಲಿ ಏನ್ ವ್ಯೂ ಐತೆ. ಇಲ್ಲಿ ಒಳ್ಳೆ ಕುತ್ಕೊಂಡ್ಬಿಟ್ರೆ ಒಳ್ಳೆ ಟೈಮ್ ಪಾಸ್ ಆಗ್ಬಿಡುತ್ತೆ.
ಬಾರಿ ಶಿಷ್ಯ, ಇವನ್ ಬರ್ಡೇ ಇವತ್ತು ಎಲ್ಲರಿಗೂ ವಿಶ್ ಮಾಡಿ.
ಶಿಷ್ಯ ಅಲ್ಲಿ ವಿಶ್ ಮಾಡಿ.
ನಮ್ಮ ಮನೆ ಹತ್ರ ಇರೋ ಪಾಪ ಏನು ಗೊತ್ತಾ, ಇನ್ನೊಂದು ನಾವು ಬಂದಿದ ತಕ್ಷಣ ಸಾಕು ಓಡ್ ಬಂದ್ಬಿಡ್ತಾನೆ.
ಇವಾಗ ರಜಾ ಅಲ್ಲ ಪಾಪ ಹುಡುಗ ನಮ್ಮ ಜೊತೆನೇ ಇರ್ತಾನೆ. ಅಲ್ಲಿ ಬ್ಲೂ ಮನೆ ಕಾಣಿಸ್ತಿದ್ಯಲ್ಲ, ಆ ಓನರು, ಆ ಮನೆ, ಆ ಬಿಲ್ಡಿಂಗ್ ಓನರ್ ಇವನು.
ಹ್ಮ್ ಅದೇ ಇವ್ರದ್ದು
ಸೊ
ಶಿಷ್ಯ ಮುಂದೆ ಬಾ ಶಿಷ್ಯ, ಹೋಗಿ ಹೋಗಿ ನೀನು ಅಲ್ಲಿ ಹೋಗಿ ಮಧ್ಯದಲ್ಲಿ ಝೂಮ್ ಆಗ್ತೀನಿ ನೀನು.
ಕ್ಯಾಮ್ರಾ ಝೂಮ್ ಆಗ್ತಾನೆ.
ಸೊ ಓಕೆ, ಇನ್ನ ಎಲ್ಲ ಕೆಲಸ ಮಾಡಲಿ, ಆಮೇಲೆ ಸಿಗ್ತೀನಿ ನಿಮಗೆ.
ಹ್ಞೂ
Okay, Varshita eighty six percentage ತೆಗ್ದಿದ್ಲಲ್ಲ ನೋಡಿ, ಮೈನ್ ನೋಟಿಸ್ ಬೋರ್ಡಲ್ಲ ಅವಳ್ದು ಹಾಕಿದ್ರು ಫೋಟೋ. ಮತ್ತು ಇಲ್ಲಿ ನಾನು ಮತ್ತು ವರ್ಷಿತಾ ಅವಳ ಫ್ರೆಂಡು ಮೂರು ಜನನೂ ವರ್ಷಿತನ ಅಡ್ಮಿಷನ್ ಮಾಡೋಕ್ಕೆ ಹೋಗಿದ್ವಿ. ಆ್ಯಕ್ಚುಲಿ ವರ್ಷಿತನ ಅಡ್ಮಿಷನ್ ಮಾಡೋಕ್ಕೆ ಕರ್ಕೊಂಡು ಹೋಗ್ಬೇಕಿತ್ತು, ಹಂಗೆ ಅವಳ ಫ್ರೆಂಡೂ ಬಂದಳು, ಪಾಪುನೂ ಹಠ ಮಾಡ್ದೆ ಕರ್ಕೊಂಡು ಬಂದಿದ್ದೀವಿ. ಸೊ ಈಗ ಹೋಗ್ತಿರೋದು ಅವಳ ಕಾಲೇಜು. ಅವಳ ಕಾಲೇಜ್ದೆಲ್ಲ ಎಷ್ಟಾಯಿತು ಏನು ಅಂತ ಇನ್ನೂ ನಮಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ನಡೀತಾನೆ ಇದೆ, ಖರ್ಚು ಆಗ್ತಾನೆ ಇದೆ. ಸೊ ಎಷ್ಟಾಗುತ್ತೆ ಏನು ಅಂತ ನಿಮಗೆ ತಿಳಿಸ್ತೀವಿ. ಅವಳಿಗೆ ಸೆಕೆಂಡ್ ಪಿ ಯುದು ಅಡ್ಮಿಷನ್ ಮಾಡೋಕ್ಕೆ ಬಂದಿದ್ದೀವಿ.
ವಾಚ್ಮ್ಯಾನ್ ಇವನು ಇಲ್ಲಿಗೆ.
ಓಕೆ, ಈಗ ಸಾಯಂಕಾಲ ಅಂತ ಕನ್ಫ್ಯೂಸ್ ಆಗಬೇಡಿ. ಸೊ ನೋಡಿ ಎಷ್ಟು ಬೇರ್ ಬೇರ್ತಿರೋದು.
ಬೆಳಿಗ್ಗೆ ಇದು ಸಾಯಿ.
ಓಡಿ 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 ಓಡಿ.
ಏನಂದರೆ ಇದು ಆ್ಯಕ್ಚುಲಿ ಬೆಳಗ್ಗೆ, ಇದು ನಾವು ಸಾಯಂಕಾಲದ ಹೊತ್ತು ಇರೋದೇ ಇಲ್ಲ. ನೈಟ್ ಹತ್ತು ಗಂಟೆ ಆಗುತ್ತೆ ನಾವು ವಾಪಸ್ ಬರೋದು ನಮ್ಮ ಮನೆಗೆ ಹೋದರೆ.
ಹೌದು. ಸೊ ಏನಂದ್ರೆ ನಮ್ಮ ಮನೆಗೋಸ್ಕರ ಅಂದ್ರೆ ಅಲ್ಲಿ ಕೆಲಸ ನಡೀತಿದೆಯಲ್ಲ ಮನೆ.
ಹ್ಞೂ
ಸೊ ಅಲ್ಲಿ ಏನಂದ್ರೆ ನಾ ಇವಾಗ ಫುಲ್ಲು ಎಂಡಿಂಗು ಇಂಟೀರಿಯರು ಪ್ರತಿಯೊಂದು ಇವಾಗ ನಾವೇ ಅಲ್ಲಿ ನಿಂತು ಮಾಡಿಸ್ತಿರೋದು. ಆ ಏನಂತಾರೆ ಏನ
ಅದೇ ನಾವೇ ನಿಂತು ಪೀಸ್ ವರ್ಕ್ ಮಾಡಿಸ್ತಿರೋದಲ್ಲ, ಸೊ ಅದಕ್ಕೋಸ್ಕರ ನಾವು ಬೆಳಿಗ್ಗೆ ನಾವು ಇವಾಗ ನೋಡ್ರಿ, ಈಗ ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಪಾರ್ಕಿಗೆ ಬರ್ತಾ ಇದ್ದೀವಿ.
ಹ್ಮ್
ಏಳು ಮುಕ್ಕಾಲು, ಇವಾಗ ಏಳು ಮುಕ್ಕಾಲು ಪಾರ್ಕಿಗೆ ಬರ್ತೀವಾ, ಬೇಗ ಮುಗಿಸ್ಕೊಂಡು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿ ಮನೆ ಹತ್ರ ಹೋಗ್ತೀವಿ.
ಹ್ಮ್ ಎಂಟೂವರೆಗೆ ಬಿಡ್ತೀವಿ, ಒಂಬತ್ತು ಗಂಟೆ ಅಷ್ಟರೊಳಗೆ ಅಲ್ಲಿ ಇರ್ತೀವಿ.
ಅಲ್ಲಿ ಇರ್ತೀವಿ. ಅಲ್ಲಿ ಹೋದರೆ ಇನ್ನು ನಾವು ಬರೋದೇ ಹತ್ತು, ಅದು ಹತ್ತು ಗಂಟೆ ಅಲ್ಲ, ಒಂದು ಒಂಬತ್ತು ಒಂಬತ್ತುವರೆ ಆಗುತ್ತೆ.
ಏನಂದ್ರೆ ಇವಾಗ ಏನು ಟೈಲ್ಸ್ ವರ್ಕ್ ನಡೀತಿದೆ ಕೆಳಗಡೆ, ಟೈಲ್ಸ್ ವರ್ಕು ಮತ್ತೆ ಇಂಟೀರಿಯರು, ಮತ್ತೆ ಎಲ್ಲೆಲ್ಲಿ ಪ್ಯಾಚ್ ವರ್ಕ್ಗಳಿದಾವೋ ಅದು, ಮತ್ತೆ ಇದು ಏನದು ಪಟ್ಟಿ ಪಟ್ಟಿ ಆಚೆಗಡೆ ಎಲ್ಲ ಆಯ್ತು, ಆಚೆಗಡೆ ಪ್ರೈಮರು ಪ್ರೈಮರ್ ಆಚೆ ಆಯ್ತು.
ಹ್ಞೂ ಪ್ರೈಮರ್ ಪ್ರೈಮರ್
ಈಗ ಪೇಂಟ್ ಮಾಡಬೇಕು.
ಹ್ಞೂ ಪೇಂಟ್ ಎಲ್ಲ ತಂದು ಕೊಟ್ಬಿಟ್ಟಿದ್ದೀವಿ, ಸೊ ಹೊಡಿಬೇಕಷ್ಟೇ ಇವಾಗ ಅವರು.
ಸೊ ಪೇಂಟ್ ಕೂಡ ಸೆಲೆಕ್ಷನ್ ಆಗಿದೆ. ಏನಂದ್ರೆ ಏನಂದ್ರೆ ಗೃಹ ಪ್ರವೇಶ ಹತ್ರ ಬರ್ತಿದ್ದಂಗೆ ಡೇಟು ತುಂಬಾ ಅಂದ್ರೆ ತುಂಬಾ ಟೆನ್ಷನು.
ಟೆನ್ಷನ್ ಆಗುತ್ತೆ, ತುಂಬ ಭಯನೂ ಆಗುತ್ತೆ.
ಹ್ಮ್ ಅಷ್ಟು ದಿನದಲ್ಲಿ ಆಗ್ಬೇಕು ಅಂತ ಅಂದ್ರೆ ಇನ್ನೂ ನಮ್ಗೆ ಇನ್ನೂ ಇಪ್ಪತ್ತು ಇಪ್ಪತ್ತೈದು ದಿನ ಇಪ್ಪತ್ತೊಂಬತ್ತು ದಿನ ಟೈಮ್ ಇದೆ.
ಹ್ಞೂ ಇಲ್ಲ, ಇನ್ನೂ ತರ್ಟಿ ತರ್ಟಿ ಫೈವ್ ಡೇಸ್ ಐತೆ ಟೈಮ್.
ಇಪ್ಪತ್ತು ಇನ್ನು ತರ್ಟಿ ಫೈವ್ ಡೇಸು.
ಹ್ಞೂ thirty five days, twenty four.
ಇವತ್ತೆಷ್ಟು date? Twenty ಫೋರಾ?
ಹ್ಞೂ
ಹಾಂ ಹಾಂ ಇನ್ನು ಟ್ವೆಂಟಿ ಫೈವ್ ಡೇಸ್ ಟೈಮ್ ಇದೆ. ಅಂದರೆ ನೀವೇ ಲೆಕ್ಕ ಹಾಕೊಂಬಿಡ್ಬೇಡಿ, ಕ್ಯಾಲ್ಕುಲೇಟ್ ಮಾಡ್ಕೊಂಬೇಡಿ.
ಹ್ಞೂ ಹ್ಞೂ ಸೊ ಆದಷ್ಟು ಬೇಗ ನಾವು ಹೇಳ್ತೀವಿ ಯಾವತ್ತು ಏನು ಅಂದ್ಬಿಟ್ಟು ಗೃಹ ಪ್ರವೇಶದ ಡೇಟು.
ಏನಂದರೆ ಡೇಟು ಇವಾಗಲೇ ಇದೇ ಡೇಟ್ಗೆ ಗೃಹ ಪ್ರವೇಶ ಅಂತ ಅಂದರೆ. ಹ್ಞೂ ಹೌದು.
ಓಕೆ, ಏನಂದರೆ ಇವಾಗ ಗೃಹ ಪ್ರವೇಶದ ಟೈಮ್ ಹತ್ರ ಬರ್ತಿದ್ದಂಗೆ ನಮ್ಮ ಅಮ್ಮ ಬೇರೆ ಬಿದ್ದುಬಿಟ್ಟು ಕಾಲು ನೋವು ಮಾಡ್ಕೊಂಬಿಟ್ರು.
ಹ್ಞೂ ಕಾಲು.
ಸೊ ಏನಂದರೆ ಪಾಪ ಅವ್ರು ಬೇರೆ ಹತ್ತು ದಿನ ರೆಸ್ಟ್ ತಗೋ ಅಂತ ಇದು ಮಾಡ್ಬಿಟ್ರಾ, ಅದು ಬೇರೆ ನಮಗೆ ಈ ಕಡೆ ನಮ್ಮ ಅಮ್ಮನ ನೋಡ್ಕೋಬೇಕು, ಆ ಕಡೆ ಮನೆ, ಓ ಹೆಂಗೆ ಮ್ಯಾಚ್ ಮಾಡ್ತಾಯಿದ್ದೀವಿ ಅಂತಲೇ ಗೊತ್ತಾಗ್ತಿಲ್ಲ, ಹಂಗೆ ಮ್ಯಾಚ್ ಮಾಡ್ತಾಯಿದ್ದೀವಿ.
ಸೊ ಅದಕ್ಕೋಸ್ಕರನೇ ನಮ್ಗೆ ಏನು ಡೈಲಿ ಅಂದರೆ ನಾರ್ಮಲ್ಲಾಗಿ ವ್ಲಾಗ್ ಮಾಡೋಕೆ ಕಷ್ಟ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ.
ಕಷ್ಟ.
ಬಟ್ ಮಾಡ್ತಾ ಇದೀವಿ ಆದ್ರೂ.
ಅಂದರೆ ಆದರೂ ಮಾಡ್ತಾಯಿದ್ದೀವಿ. ಈ ಬ್ಯುಸಿಯಲ್ಲೂ ತುಂಬ ಬ್ಯುಸಿ ನಾನು ಹೆಂಗೆ ಅಂದರೆ ಗೊತ್ತಿಲ್ಲ ನಿಮಗೆ, ಎಷ್ಟು ಬೆಳಗ್ಗೆ ಹೋದ್ರೆ ನಿಜವಾಗ್ಲೂ ನಾನು ಟಿಫನ್ನು ಊಟ ಎಲ್ಲ ಮರ್ತ್ಬಿಡ್ತಾ ಇದೀವಿ ನಾವು, ಅಷ್ಟು ಬ್ಯುಸಿ ಆಗ್ತಾಯಿದ್ದೀವಿ, ಅಷ್ಟು ಬ್ಯುಸಿ ಆಗ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ವ್ಲಾಗ್ ಬ್ಯುಸಿಯಲ್ಲೂ ನಾವು ವ್ಲಾಗ್ ಮಾಡ್ತಾಯಿದ್ದೀವಿ. ಸೊ ನೀವೆಲ್ಲರೂ ನೋಡಿ ನಮ್ಮ ಹರಿಸ್ತಾ ಇದ್ದೀರಾ.
ಪಾಪ ಹೌದು, ತುಂಬ ಎಲ್ಲ ನೀಟಾಗಿ ನಮ್ಗೆ ಸಪೋರ್ಟ್ ಮಾಡ್ಕೊಂಡೆ ಪ್ರತಿಯೊಂದು ಹಂತದಲ್ಲೂ ಬಂದಿದ್ದೀರಾ.
ಹ್ಞೂ
ಸೊ ಈಗ ನಾನು ಸ್ವಲ್ಪ ಅಲ್ಲ, ಬಟ್ ನಾವು ಡೈಲಿ ವ್ಲಾಗ್ ಒಂದೇ ಬಿಟ್ಟು ಒಂದಿನ ಹಾಕ್ತೀವಿ.
ಏನಂದರೆ ಆ ಮನೆಗೆ ಅಲ್ಲ, ಆ ಮನೆಗೆ ಹೋದ್ಮೇಲಂತೂ ಖಂಡಿತವಾಗ್ಲೂ ಮಿಸ್ ಮಾಡಲ್ಲ ವ್ಲಾಗ್ ಒಂದಿನ ಬಿಟ್ಟು ಒಂದಿನ ಒಳ್ಳೊಳ್ಳೆ ಸಖತ್ತಾಗಿ ಮಾಡ್ತೀವಿ ವ್ಲಾಗ್ಸ್ನ.
ಒಳ್ಳೊಳ್ಳೆ vlogs ಬರುತ್ತೆ ಅಲ್ಲಂತೂ.
ಸೊ ಸ್ವಲ್ಪ ಇನ್ನೊಂದು ಮನೆಗೆ ಹೋಗಂಟ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಬಿಡಿ.
ಹ್ಞೂ
ಸೊ
ಏನಂದರೆ ನೀವು ನೋಡಿದವ್ರಿಗೂ ನಮ್ಮ ಇಂಟೀರಿಯರು ಅದೆಲ್ಲ ನೋಡಿ ನಿಮಗೆ ಖುಷಿ ಆಗಬೇಕು.
ಹ್ಞೂ
ಮನೆ ನೋಡಿದಾಗ, ವ್ಲಾಗ್ ಮಾಡಿದಾಗ, ಸೊ ಆ ಮನೆನೆಲ್ಲ ನೋಡಿ ನಿಮಗೂ ಖುಷಿ ಆಗಬೇಕು, ನೋಡಬೇಕಪ್ಪ ಅನಿಸ್ಬೇಕು. ಸೊ ಅದಕ್ಕೋಸ್ಕರ ಇಂಟೀರಿಯರ್ ನಾವು ಯೋಚನೆ ಮಾಡಿ ಮಾಡಿ ಆ ಥರ ಮಾಡಿಸ್ತಾ ಇದ್ದೀವಿ.
ಸೊ ತುಂಬ ಗಜಿ ಬಿಜಿ ಥರ ಮಾಡಿಸ್ತಿಲ್ಲ. ಸೊ ಈ ಮನೆಗೆ ಏನು ಬೇಕು ಅಷ್ಟೇ ಮಾತ್ರನೇ ನಾವು ಇಂಟೀರಿಯರ್ ಮಾಡಿಸ್ತಾ ಇರೋದು.
ಹಾಂ, ಅಂದರೆ ಅಲ್ಲ ಹೇಳ್ತಾ ಇರೋದು ಅಂದರೆ ನೋಡಿದಾಗ ನಿಮಗೆ ವಾವ್ ಅನಿಸ್ಬೇಕು.
ಹ್ಞೂ
ಸೊ ವೀಡಿಯೋದಲ್ಲಿ ಆಗಲಿ, ಬಂದು ನೋಡಿದವರಾಗಲಿ, ಸೊ ಹಂಗೆ ಅನಿಸ್ಬೇಕು ಅಂತ ಹಂಗೆ ಮಾಡಿಸ್ತಿರೋದು.
ಓಕೆ, ಇವಾಗ
ಆಂಟಿನೂ ವಾಕ್ ಮುಗಿಸ್ಕೊಂಡು, ಆಂಟಿ ಮತ್ತು ಅಂಕಲ್ ಇಬ್ಬರು ವಾಕ್ ಮುಗಿಸ್ಕೊಂಡು, ಹಾಂ ಡೈಲಿ ಏನು ವಾ ಹಾಂ ಡೈಲಿ ಸಿಗ್ತಾರೆ ವಾಕಿಂಗ್ ಮಾಡ್ಬೇಕಾರೆ.
ಜಾಯಿನ್ ಆದರು ನಮ್ಮ ಜೊತೆ. ಡೈಲಿ ಸಿಗ್ತಾರೆ ನಾವು ವಾಕಿಂಗ್ ಮಾಡ್ಬೇಕಾರೆ. ಆ್ಯಕ್ಚುಲಿ ನಮ್ಮ ಅಮ್ಮ ಮತ್ತು ಇವರು ವಾಕಿಂಗ್ ಪಾರ್ಟ್ನರು.
ವಾಕಿಂಗ್ ನಮ್ಮ ಆಂಟಿಗೆ ನಮ್ಮ ಅಮ್ಮ ಪಾರ್ಟ್ನರು.
ಹ್ಞೂ
ಕಾಲು ನಮ್ಮ ಅಮ್ಮಂಗೆ ಹಂಗೆ ಆಗಿರೋದ್ರಿಂದ ಆಂಟಿ ಅಂಕಲ್ ಇಬ್ಬರೇ ಹೋಗ್ತಾರೆ.
ಓಕೆ, ಇನ್ನು ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನೀವೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.